ಈಗ ಬಾಪ.
ಏ, ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ಅವ್ರು.
ನೋಡಿ, ಇದು ಹಾರ್ಲಿ ಡೇವಿಡ್ಸನ್ ವಗೇರ ಕೂಡ ಇದೆ ಜನ ಹತ್ರ.
ಈಗ ಬಾಪ.
ಏ, ಅವ್ರು ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ಅವ್ರು.
ಬಿಲೋ 18 ಅಂದರೆ minor, under age driving allowed ಇಲ್ಲ. ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಯಾರು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾ ಇದ್ದಾರ ಅವ್ರ ಮೇಲೆ 25,000ದು ಫೈನ್ ಇದೆ. ಅವ್ರ ತಂದೆ ತಾಯಿ ಮೇಲೆ ಅಥವಾ ಯಾರ್ದು ಗಾಡಿ ಇದೆ ಆ ಓನರ್ ಮೇಲೆ, ಯಾರು ಅವ್ರಿಗೆ ಗಾಡಿ ಕೊಟ್ಟಿದ್ದಾರ, 3 ವರ್ಷ ಅದು ಶಿಕ್ಷೆ ಇದೆ. 1 ವರ್ಷ ಗಾಡಿ ಸೀಸ್ ಆಗುತ್ತೆ, ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ನಿಮ್ಮ ತಂದೆ ತಾಯಿ ವಗೇರದು ಯಾವುದು ಲೈಸೆನ್ಸ್ ಇದೆ ಅದು ಕೂಡ ಸೀಸ್ ಆಗುತ್ತೆ ಅಲ್ವಾ? ಸೊ ಈಗಂತೂ ನೀವು ಎಲ್ಲರೂ ಸುಮಾರು ಜನ ಇವತ್ತು ನಾನು ನೋಡ್ತಾ ಇದ್ದೀನಿ, ತುಂಬ ಕಡಿಮೆ ಏಜ್ ಇದೆ ಓಡಾಡ್ತಾ ಇದ್ದಾರೆ. ಮೇ ಬಿ ಸುಮಾರು ಜನ ನಾವೇ ಚೆಕ್ ಮಾಡ್ತೀವಿ, ವೀಲಿಂಗ್ ವಗೇರ ಕೂಡ ಮಾಡ್ತಾರೆ, ರ್ಯಾಶ್ ಡ್ರೈವಿಂಗ್ ಕೂಡ ಮಾಡ್ತಾರೆ. ಸಮಸ್ಯೆ ಏನಿದೆಯಾ, ನಾವು ನೋಡ್ತಾ ಇದ್ದೀವಿ ಪ್ರತಿದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಮತ್ತೆ ಮಕ್ಕಳುದು ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ, ಡೆತ್ ಆಗ್ತಾ ಇದೆ. ಲಾಸ್ಟ್ 6 ತಿಂಗಳು ಹಿಂದೆ Chikkaballapur rural limits Isha foundation ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. 3 ಜನ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, 17-18 ಏಜ್ ಅವ್ರದ್ದು 3 ಜನ. ಅದು ಟ್ರಿಪಲ್ ರೈಡಿಂಗ್ ಮಾಡ್ತಾರೆ, ಫಸ್ಟ್ ಹೆಲ್ಮೆಟ್ ಹಾಕಲ್ಲ, ಲೈಸೆನ್ಸ್ ಇಲ್ಲ, 3 ಜನ ಹೋಗ್ತಾ ಇದ್ದಾರೆ ರಾತ್ರಿ ಟೈಮ್ಗೆ. ಒಂದು ಟ್ರ್ಯಾಕ್ಟರ್ ಜೊತೆಗೆ ಆಕ್ಸಿಡೆಂಟ್ ಆಯಿತು, 3 ಜನದು ಸ್ಪಾಟಲ್ಲಿ ಡೆತ್ ಆಯಿತು. ತಂದೆ ತಾಯಿ ಕೂಡ ಅರ್ಥ ಆಗಬೇಕು, ನಿಮ್ಮ ಮಕ್ಕಳದ್ದು ಭವಿಷ್ಯ ನಿಮ್ಮ ಕೈಯಲ್ಲಿ ಇದೆ. ನೀವು ಅವರಿಗೆ ಈ ಏಜಲ್ಲಿ ಸರಿಯಾಗಿ ಥರ ನೋಡಲ್ಲ, ಅವರಿಗೆ ಸ್ಟಾಪ್ ಮಾಡಲ್ಲ, ನಿಮ್ಮ ಕೈಯಿಂದ ಹೊರಗಡೆ ಹೋಗ್ತಾರೆ, ಆಮೇಲೆ ಅವ್ರು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಈ ಏಜಲ್ಲಿ ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಅವಶ್ಯಕತೆ ಇದೆ ಅವರೆಲ್ಲರಿಗೆ, ಇಲ್ವಾ? ಸೊ ಈಗ ಈ ವೆಹಿಕಲ್ಸ್ ಹೆಂಗೆ ಡ್ರೈವ್ ಮಾಡ್ತಾ ಇದ್ದಾರೆ ಅದು ಯಾವುದು ಕಾರಣಕ್ಕೆ ಅಲೌಡ್ ಮಾಡಲ್ಲ ನಾವು. ಮತ್ತೆ ಈ ವೆಹಿಕಲ್ಸ್ ಮೇಲೆ ನಾವು ಫೈನ್ ಕೂಡ ಹಾಕ್ತೀವಿ. ನೀವು ಕೂಡ ಅರ್ಥ ಆಗಬೇಕು, ಹೆಲ್ಮೆಟ್ದು ಎಷ್ಟು ಫೈನ್ ಇದೆ, 500 ರೂಪಾಯಿ ಫೈನ್ ಇದೆ ಹೆಲ್ಮೆಟ್ದು ಅಷ್ಟೇ. ಬಟ್ ನೀವು ಅಂಡರ್ ಏಜ್ ಡ್ರೈವಿಂಗ್ ಮಾಡ್ತಾರ, ಮೈನರ್ ಆಗಿ ಡ್ರೈವಿಂಗ್ ಮಾಡ್ತಾರ, 18ರಿಂದ ಏಜ್ ಕಮ್ಮಿ ಇದೆ ಡ್ರೈವಿಂಗ್ ಮಾಡ್ತಾರ, 25,000 ಫೈನ್ ಇದೆ.
ಗೊತ್ತಿದೆಯಾ?
ಅರ್ಥ ಆಗ್ತಾ ಇದೆ ಇಲ್ಲ?
ಪೇರೆಂಟ್ಸ್ಗೆ ಗೊತ್ತಿದೆಯಾ?
ಹೇಳಿ, ಎಷ್ಟಿದೆ ಎಷ್ಟಿದೆ ಹೇಳಿ ಇನ್ನೊಂದ್ಸಲ, ಇನ್ನೊಂದ್ಸಲ ಗಟ್ಟಿಯಾಗಿ ಹೇಳಿ.